ಭಗವದ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೆತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ಈಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಪಂಚ ಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ತತ್ವಾರ್ಥ ಸೂತ್ರ ಮೂರನೇ ಅಧ್ಯಾಯದಲ್ಲಿ ಜಂಬೂ ದ್ವೀಪದಲ್ಲಿ ಏಳು ಕ್ಷೇತ್ರಗಳ ವರ್ಣನೆಯನ್ನು ತಿಳಿದೆವು. ಅದರ ನಂತರ ಆ ಏಳು ಕ್ಷೇತ್ರದಲ್ಲಿ ವಿಭಾಜಿಸುವ ಪರ್ವತಗಳು, ಸರೋವರಗಳು, ಆ ಸರೋವರದಲ್ಲಿ ಕಮಲಗಳು, ಆ ಕಮಲದಲ್ಲಿ ವಾಸಿಸುವ ದೇವಿಯರು ಹಾಗೂ ಆ ನದಿಗಳ ಪರಿವಾರದ ಸಂಖ್ಯೆಯನ್ನು ತಿಳಿದೆವು. ಈಗ ಮುಂದಿನ ಸೂತ್ರದಲ್ಲಿ ಭರತಕ್ಷೇತ್ರದ ವಿಸ್ತಾರವನ್ನು ತಿಳಿಯಲು ಇದ್ದೇವೆ. ಸೂತ್ರ ಇಪ್ಪತ್ತ ನಾಲ್ಕು. ಭರತಾಹ ಷಡ್ವಿಂಶತಿ ಪಂಚಯೋಜನ ಶತವಿಸ್ತರಾಹ ಷಡ್ ಚೈಕೋನ ವಿಂಶತಿ ಭಾಗ ಯೋಜನಸ್ಯ. ಅರ್ಥ, ಭರತಕ್ಷೇತ್ರದ ವಿಸ್ತಾರವು ಐದು ನೂರು ಇಪ್ಪತ್ತಾರು ಯೋಜನ ಮತ್ತು ಒಂದು ಯೋಜನದ ತೊಂಬತ್ತೊಂಬತ್ತು ಭಾಗದಲ್ಲಿ ಆರು ಭಾಗ ಪ್ರಮಾಣವಿದೆ. ಈ ವಿಸ್ತಾರವು ದಕ್ಷಿಣದಿಂದ ಉತ್ತರದವರೆಗೆ ಇದೆ. ಮುಂದಿನ ಸೂತ್ರದಲ್ಲಿ ಅನ್ಯ ಕ್ಷೇತ್ರಗಳ ವಿಸ್ತಾರವನ್ನು ತಿಳಿಸುತ್ತಾರೆ. ಸೂತ್ರ ಇಪ್ಪತ್ತೈದು.
ತದ್ ದಿಗುಣ ದಿಗುಣ ವಿಸ್ತಾರ ವರ್ಷಧಾರ ವರ್ಷ ವಿದೇಹಾಂತರಾಹ. ಅರ್ಥ, ಈ ಹಿಂದೆ ಹೇಳಿದ ಭರತಕ್ಷೇತ್ರದ ವಿಸ್ತಾರಕ್ಕಿಂತ ಮುಂದಿನ ಪರ್ವತ ಮತ್ತು ಕ್ಷೇತ್ರಗಳು ವಿದೇಹ ಕ್ಷೇತ್ರದವರೆಗೆ ಭರತಕ್ಷೇತ್ರಕ್ಕಿಂತ ಎರಡು ಪಟ್ಟು ಹೆಚ್ಚು ವಿಸ್ತಾರವಾಗಿವೆ. ಅಂದರೆ ಹಿಮವನ್ ಪರ್ವತದ ವಿಸ್ತಾರ ಭರತಕ್ಷೇತ್ರದ ಎರಡರಷ್ಟು ಇದೆ. ಹಿಮವನ್ ಪರ್ವತದ ವಿಸ್ತಾರದ ಎರಡು ಪಟ್ಟು ಹೈಮಾವತ ಕ್ಷೇತ್ರದ ವಿಸ್ತಾರವಿದೆ. ಹೈಮಾವತ ಕ್ಷೇತ್ರದ ಎರಡರಷ್ಟು ವಿಸ್ತಾರ ಮಹಾಹಿಮವನ್ ಪರ್ವತದಲ್ಲಿ ಇದೆ. ಮಹಾಹಿಮವನ್ ಪರ್ವತದ ಎರಡರಷ್ಟು ವಿಸ್ತಾರವನ್ನು ಹರಿಕ್ಷೇತ್ರ ಹೊಂದಿದೆ. ಹರಿಕ್ಷೇತ್ರದ ಎರಡರಷ್ಟು ನಿಷಧ ಪರ್ವತದ ವಿಸ್ತಾರವಿದೆ ಮತ್ತು ನಿಷಧ ಪರ್ವತಕ್ಕಿಂತ ವಿದೇಹ ಕ್ಷೇತ್ರದ ವಿಸ್ತಾರ ಎರಡು ಪಟ್ಟು ಹೆಚ್ಚು ಇರುತ್ತದೆ. ಇನ್ನು ಮುಂದಿನ ಸೂತ್ರದಲ್ಲಿ ಪರ್ವತಗಳು ಮತ್ತು ಕ್ಷೇತ್ರಗಳ ವಿಸ್ತಾರವನ್ನು ಈಗ ತಿಳಿಸುತ್ತಾರೆ. ಸೂತ್ರ ಇಪ್ಪತ್ತ ಆರು, ಉತ್ತರ ದಕ್ಷಿಣ ತುಲ್ಯಾಹ. ಅರ್ಥ, ಉತ್ತರದ ಐರಾವತದಿಂದ ಹಿಡಿದು ನೀಲದವರೆಗೆ ಎಷ್ಟು ಪರ್ವತ ಮತ್ತು ಕ್ಷೇತ್ರಗಳಿವೆ ಅವುಗಳ ವಿಸ್ತಾರ ಮೊದಲಾದವು ದಕ್ಷಿಣದ ಭರತಾದಿ ಕ್ಷೇತ್ರಗಳ ಸಮಾನವೇ ಎಂದು ತಿಳಿಯಬೇಕು. ಈ ನಿಯಮವನ್ನು ದಕ್ಷಿಣದ ಭಾಗದ ಎಷ್ಟು ವರ್ಣನೆಯನ್ನು ಮಾಡಲಾಗಿದೆ ಆ ಎಲ್ಲದರ ಸಂಬಂಧದಲ್ಲಿಯೂ ಅನ್ವಯಿಸಿಕೊಳ್ಳಬೇಕು. ಹೀಗಾಗಿ ಉತ್ತರದ ಸರೋವರ ಮತ್ತು ಕಮಲಾದಿಗಳ ವಿಸ್ತಾರ ಇತ್ಯಾದಿಗಳನ್ನು ಹಾಗೂ ನದಿಗಳ ಪರಿವಾರ ಇತ್ಯಾದಿಗಳನ್ನು ದಕ್ಷಿಣದ ಸಮಾನವೇ ತಿಳಿಯಬೇಕು. ಸಾರಾಂಶವೇನೆಂದರೆ, ಭರತ ಮತ್ತು ಐರಾವತ, ಹಿಮವನ್ ಮತ್ತು ಶಿಖರಿ, ಹೈಮಾವತ ಮತ್ತು ಹೈರಣ್ಯವತ, ಮಹಾಹಿಮವನ್ ಮತ್ತು ರುಕ್ಮಿ, ಹರಿವರ್ಷ ಮತ್ತು ರಮ್ಯಕ ಹಾಗೂ ನಿಷಧ ಮತ್ತು ನೀಲಗಳ ವಿಸ್ತಾರ, ಇವುಗಳ ಸರೋವರ ಮತ್ತು ಕಮಲಾದಿಗಳ ಉದ್ದ ಅಗಲ ಇತ್ಯಾದಿಗಳು ಹಾಗೂ ನದಿಗಳ ಪರಿವಾರದ ಸಂಖ್ಯೆ ಪರಸ್ಪರ ಸಮಾನವಿದೆ ಎಂದು ತಿಳಿಯಬೇಕು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಭರತಾದಿ ಕ್ಷೇತ್ರಗಳಲ್ಲಿ ವಾಸಿಸುವ ಮನುಷ್ಯರ ಸ್ಥಿತಿ ಇತ್ಯಾದಿ ವರ್ಣನೆಯನ್ನು ಮಾಡಲಾಗುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.